ಅಥವಾ ಕೇಜ್ರಿವಾಲ್ ಮಾಡೆಲ್ ಅಂತ ಏನಾರು ಇದೆಯಾ ಸರ್?
ಹಾಂ,
ಕೇಜ್ರಿವಾಲ್ ಮಾಡೆಲ್.
ಅದು ಇರ್ಬೋದು. ಕೆ ಕೇಜ್ರಿವಾಲ್ ಮಾಡೋ ಟು ಅಂತೂ ಮಾಡ್ಬೋದು, ಏನೋ ಕೆಲಸ ಹಂಗೇನಿಲ್ಲ ಅದು.
ಆದ್ರೆ ಕೇಜ್ರಿವಾಲ್ದು ಒಂದು ಅಲ್ಲಿ ಕೇಂದ್ರಾಡಳಿತ ಪ್ರದೇಶ ಸರ್, ತನಿಖಾ ಸಂಸ್ಥೆಗಳು ಅವರ ಅಧೀನದಲ್ಲಿ ಇರಲ್ಲ. ಇಲ್ಲಿ ರಾಜ್ಯ ಸರ್ಕಾರದಲ್ಲಿ ಸರ್ಕಾರದ ಅಧೀನದಲ್ಲಿ ಇರೋ ಕಾರಣಕ್ಕಾಗಿ ಎಷ್ಟು ಮಟ್ಟಿಗೆ ಆ, ತನಿಖೆ ಆಗುತ್ತೆ, ಸತ್ಯಾಸತ್ಯಾಸತೆ ಹೆಂಗ್ ಬರುತ್ತೆ ಅನ್ನೋದು ಒಂದು.
ಇಲ್ಲ ಇಲ್ಲ, ಅದ್ರ ಬಗ್ಗೆ ಯಾರು ಇನ್ನು ಮಟ್ಟ ಕ್ವಶನ್ ಮಾಡಿಲ್ಲ. ಕೋರ್ಟ್ ಎಲ್ಲೂ ಕ್ವಶನ್ ಮಾಡಿಲ್ಲ, ಅದು ಅದ್ರ ಬಗ್ಗೆ ಇನ್ಫ್ಲೂಯೆನ್ಸ್ ಆಗ್ತದೆ ಅಂತ ಎಲ್ಲೂ ಮಾಡಿಲ್ಲಲ್ಲ. ಸೊ ತನಿಖೆ ಪ್ರಾರಂಭ ಆಗಲಿ, ಅದ ನೋಡೋಣ. ಈಗ ಯಾಕೆ ಅದ್ರ ಬಗ್ಗೆ ಈಗ ಈಗ ತನಿಖೆ ಅಂತ ಕೋರ್ಟ್ ಆದೇಶ ಮಾಡಿದೆ, ತನಿಖೆ ಆಗಲಿ.
ಸರ್ಕಾರ ಮತ್ತು ರಾಜ್ಯಪಾಲರ ನಡುವೆ ದಿನೇ ದಿನ ಸಂಬಂಧ ಹಳಸ್ತಾ ಇದೆಯಲ್ಲ ಸರ್.
ಗವರ್ನರ್ ಏನು ಕೇಳಿ ಕೊಡ್ಲೇಬೇಕಾಯ್ತು, ಕೆಲವೊಮ್ಮೆ ಕೊಡಬೇಕು ಕೊಡಬೇಕಾಯ್ತು. ಅವ್ರು ಕೇಳಿದ ಮಾಹಿತಿಯನ್ನ ಕೊಡಬೇಕಾಯ್ತು, ಸರ್ಕಾರ ಕೊಟ್ಟೆ ಕೊಡ್ತದೆ.
ಅವ್ರು ಸಣ್ಣ ಪುಟ್ಟ ವಿಷಯಗಳಿಗೂ ಕೂಡ ಪತ್ರ ಬರೆದು ವರದಿ ಕೇಳ್ತಿದ್ದಾರೆ.
ಆ ಡ್ಯೂಟಿ ಏನು ಮಾಡ್ಲಿಕ್ಕೆ ಆಗಲ್ಲ. ಚೀಫ್ ಸೆಕ್ರೆಟರಿಗೆ ಬರ್ತಾರೆ, ಚೀಫ್ ಸೆಕ್ರೆಟರಿ ಕೊಡಲೇಬೇಕು.
ಅಲ್ಲ, ನಿಮ್ಮ ಪಕ್ಷದಿಂದ ಆರೋಪ ಮಾಡ್ತಾ ಇದ್ದಾರೆ ಸರ್, ಸರ್ಕಾರ ಅಸ್ಥಿರ ಮಾಡೋ ಪ್ರಯತ್ನ ಆಗ್ತಾ ಇದೆ ಅಂತ.
ಅದು ಇದ್ದೇ ಅದೇ, ಇಲ್ಲ ಇಲ್ಲ ಇಡೀ ದೇಶ ತುಂಬ ಎಲ್ಲ ಬಿ ಜೆ ಪಿ ಥರ ಪಕ್ಷ ಏನಿದೆ ರೂಲಿಂಗಲ್ಲಿ ಅವ್ರು ಮಾಡ್ಲಿಕ್ಕೆ ಎಲ್ಲ ಕಡೆ ಪ್ರಯತ್ನ ಮಾಡ್ತಾರೆ. ಅದ್ರಾಗ ಕರ್ನಾಟಕ ಕೂಡ ಒಂದಾಗಿದೆ, ಕರ್ನಾಟಕ ಕೂಡ ಒಂದು. ಅದ್ರಲ್ಲಿ ಏನು ಡೇ ಒನ್ನಿಂದ ಸ್ಟಾರ್ಟ್ ಇದೆ ಇದು.
ಎಫ್ I R ಏನಾದರೂ ದಾಖಲಾದ್ರೆ ಸರ್, ಸಿಎಂ ಸ್ಥಾನದಲ್ಲಿ ಮುಂದುವರಿಯಕ್ಕೆ ನೈತಿಕತೆ ಪ್ರಶ್ನೆ ಬರುತ್ತಲ್ಲ ಸರ್.
ಈಗ ಬೇರೆ ಬೇರೆದವ್ರ ಮ್ಯಾಗ ಎಫ್ I R ಅದಾರಲ್ಲ ಆಲ್ರೆಡಿ ರೀ, ಬೇರೆದವ್ರ ಮ್ಯಾಗ ಎಫ್ I R ಇದ್ದಾರೆ. ಮತ್ತು ಅವ್ರದ್ರೆ ಅವ್ರದ್ದು ಏನು ಪರಿಸ್ಥಿತಿ?
ಬೇರೆಯವ್ರ ಮೇಲೆ ಎಫ್ I R ಇರೋದು, ಸಿಎಂ ಕುರ್ಚಿಯಲ್ಲಿರೋರ್ ಮೇಲೆ.
ಇಲ್ಲ, ಎಲ್ಲ ಒಂದೇ. ಲೈಕ್ ಸೆಂಟ್ರಲ್ ಗೌರ್ಮೆಂಟ್ನಾಗ ಇಪ್ಪತ್ತೈದು ಜನ ಮ್ಯಾಗೆ ಕೇಸ್ ಇದ್ದಾರೆ ಅಂತಂದರೆ ಸ್ಟೇಟ್ ಗೌರ್ಮೆಂಟ್ನಾಗ ಎಲ್ಲ ಸರ್ಕಾರದಲ್ಲಿ ಮಂತ್ರಿಗಳಿದ್ದಾರೆ, ಎಲ್ಲ ಗೌರ್ಮೆಂಟ್ನಲ್ಲಿ ಮಂತ್ರಿಗಳ ಮೇಲೆ ಕೇಸ್ ಇದೆ ಮತ್ತು ಅವರು ಮಂತ್ರಿಗಳಾಗಿ ಮುಂದುವರಿತಿದ್ದಾರೆ ಮುಂದುವರಿತಿದ್ದಾರೆ ಅವರು.
ಸರ್, ನಿಮ್ಮ ಆ, ಪಕ್ಷದ ಶಾಸಕರೊಬ್ರು ಆ, ದಲಿತ ಸಿಎಂ ವಿಚಾರನ ಚರ್ಚೆ ಮುನ್ನೆಲೆಗೆ ತಂದಿದ್ದಾರೆ ಸರ್.
ಈಗ ಪ್ರಶ್ನೆ ಎಲ್ಲ ಚರ್ಚೆ ಮಾಡಲಿಕ್ಕೆ ಎಲ್ಲಿ ಪ್ರಶ್ನೆ ಇಲ್ಲ.
ಖರ್ಗೆ ಮತ್ತೆ ಪರಮೇಶ್ವರ್
ಈಗ ಯಾವ ಕಾಲಕ್ಕೂ ಚರ್ಚೆ ಅದು ಯಾವ ಅನಾವಶ್ಯಕ. ಯಾಕೆ ಯಾವ ಕಾರಣಕ್ಕೆ ಮಾಡ್ಬೇಕಂದ್ರೆ ದಲಿತ ಸಿ ಎಂ ಚರ್ಚೆ ಈ ಸಂದರ್ಭದಲ್ಲಿ ಅನಾವಶ್ಯಕ. ಯಾವ ಕಾರಣಕ್ಕೆ ಮಾಡ್ಬೇಕು ಅನ್ನೋದು ಪ್ರಶ್ನೆ ಬರ್ತದೆ.
ನಿನ್ನೆ ಎರಡು ಸರಿ ಹೇಳಿದ್ದಾರೆ ಸರ್ ಸಿದ್ದರಾಮಯ್ಯ, ರಾಜೀನಾಮೆ ಕೊಡೋ ಪ್ರಶ್ನೆನೇ ಇಲ್ಲ. ಒಂದು ಸ್ಟೇಜ್ ಮೇಲೂ ಹೇಳಿದ್ರು, ನಿನ್ನೆ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ರು. ಏನು ಆ ಥರದ್ದು ಒತ್ತಡ ಇದೆಯಾ ಪಾರ್ಟಿ ಒಳಗೆ? ಪದೇ ಪದೇ ಹೇಳ್ತಾ ಇದ್ದಾರೆ.
ನೀವು ಅವ್ರನ್ನೇ ಕೇಳ್ಬೇಕು. ಇನ್ನು ಅದನ್ನೆಲ್ಲ ನೀವು ಸಿ ಎಮ್ ಅವ್ರದ್ದು ಡಿ ಅಧ್ಯಕ್ಷನ ಕೇಳಿ ನನಗೆ ಹೇಳಲಿಕ್ಕಾಗಲ್ಲ. ನಂದು ಎಷ್ಟಿದೆ ಅಷ್ಟು ಹೇಳ್ತಿದ್ದೀನಿ.
ನೀವೇನಾದ್ರು ಭೇಟಿ ಮಾಡ್ತೀರಾ ಸರ್ ಸಿ ಎಂ ಅವ್ರನ್ನ?
ಹಾಂ, ಹೋಗ್ತಾ ಇದೀವಿ, ಹೋಗ್ತೀವಿ, ಹೋಗಿ ಭೇಟಿ ಆಗ್ತೀವಿ.
ಸರ್, ಇನ್ನೊಂದ್ ಕಡೆ ಅಂದ್ರೆ ಸಿ ಎಂ ರಾಜೀನಾಮೆ ಕೊಡ್ಬೇಕಂತ ಬಿಜೆಪಿಯವರು ಹೋರಾಟ ಮಾಡ್ತಾರೆ.
ಆಲ್ರೆಡಿ ಹೋರಾಟ ಮಾಡ್ತಿದಾರಲ್ಲ ಈಗೆಲ್ಲ ಮುಂಚೆ ಎರಡು ತಿಂಗಳಿಂದನೂ ಮಾಡ್ತಿದಾರಲ್ಲ ಅವ್ರು.
ಇವತ್ತು ಮುತ್ತಿಗೆ ಹಾಕಿದ್ರು ಇವತ್ತು ಸಿಎಂ ಮನೆಗೆ ಮುತ್ತಿಗೆ ಹಾಕಕ್ಕೆಲ್ಲ ಪ್ರಯತ್ನ ಮಾಡಿದ್ದಾರೆ.
ಮಾಡ್ತಾರೆ, ಅವ್ರಿಗೆ ಅವ್ರಿಗೆ ಸ್ವತಂತ್ರ ಇದೆ ಅವರು ಪ್ರತಿಭಟನೆ ಮಾಡಲಿಕ್ಕೆ. ಸೊ ಸಿ ಎಂ ಮನೆ ಮುಂದೆ ಧರಣಿ ಮಾಡೋದು ಇದೇನು ಹೊಸದಲ್ಲ. ಭಾಳಷ್ಟು ಮಂದಿ ಲೀಡರ್ಗಳು ಸಿ ಎಮ್ನ ಮನೆ ಮುಂದೆ ಪ್ರತಿಭಟನೆ ಮಾಡಿದ್ದು ಸಾಕಷ್ಟು ನೋಡಿದೀವಿ. ತಗ್ಗ ಮಾಡ್ತಾರೆ, ಅವ್ರಿಗೇನು ಅಧಿಕಾರ ಇದೆ ಅವ್ರಿಗೆ ಕೇಳಲಿಕ್ಕೆ.